ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ಡಾಕ್ಟರ್ PK Praveen Babu, Ayurveda ಮತ್ತು ನಾಭಿ ಚಿಕಿತ್ಸಾ ತಜ್ಞರು, ಉತ್ತಮ್ ಬಡಾವಣೆ, ಚಿತ್ರದುರ್ಗ ರೋಡ್, ದಾವಣಗೆರೆ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ ಪಿಂಕ್ ಲಿಪ್ಸ್, ಲಿಪ್ಸ್ಟಿಕ್. ಈ ಗೂಗಲ್ನಾಗ ಸರ್ಚ್ ಮಾಡಿರಿ ವೀಕ್ಷಕರೇ, ಲಿಪ್ಸ್ಟಿಕ್ಗಳನ್ನು ಎದೆದರಗಳಿಂದ ತಯಾರು ಮಾಡ್ತಾರೆ, ಅದರಲ್ಲಿ ಯಾವ ರೀತಿ ಮಾರಕವಾದಂತಹ ಕೆಮಿಕಲ್ಸ್ ಇರುತ್ತೆ, ಅದು ಯಾವ ರೀತಿ ನಿಮ್ಮ ದೇಹದ ಮೇಲೆ ದುಷ್ಪರಿಣಾಮವನ್ನು ಬೀರುತ್ತೆ ಅಂತಂದು ನಾನು ಹೇಳಲ್ಲ, ನೀವೇ ಗೂಗಲಲ್ಲಿ ಸರ್ಚ್ ಮಾಡಿರಿ, ಯೂಟ್ಯೂಬ್ಗಳಲ್ಲಿ ಸರ್ಚ್ ಮಾಡಿರಿ. ಅದು ಸರ್ಚ್ ಮಾಡಿದಾಗಲೇ ಗೊತ್ತಾಗೋದು ಅದರ ಒಂದು ದುಷ್ಪರಿಣಾಮಗಳು. ಹಾಗಾದರೆ ನಮ್ಮ ಲಿಪ್ಸು ಪರ್ಮನೆಂಟಾಗಿ ಪಿಂಕ್ ಆಗ್ಬೇಕು ಸರ್, ಚಂದ ಕಾಣ್ಬೇಕು ಸರ್, ಅದರಿಂದ ಯಾವುದೇ ರೀತಿ ದುಷ್ಪರಿಣಾಮ ಇರಬಾರ್ದು ಸರ್, ಮನೆಯಲ್ಲೇ ಹೆಂಗೆ ಮಾಡ್ಕೋಬೋದು ಸರ್ ಅಂತ ತಾವು ಕೇಳೋದಾದರೆ ಇಷ್ಟೇ ಮಾಡಿರಿ. ಒಂದು ದಾಳಿಂಬೆ ಗಿಡದ ಹತ್ತಿರ ಹೋಗ್ಬಿಟ್ಟು ದಾಳಿಂಬೆ ಹೂವಿನ ದಳಗಳನ್ನು ತೊಗೊಂಬನ್ನಿ. ಆ ದಳಗಳನ್ನು ಹಿಚುಕಿ ಅದರ ರಸವನ್ನು ತುಟಿಗೆ ಹಚ್ಕೊಳ್ಳಿ. ದಿನ ಬೆಳಗ್ಗೆ ಎಷ್ಟು ದಿವಸ? 7 ದಿವಸ. ನಿಮ್ಮ ತುಟಿಗಳು ಪ್ರಾಕೃತಿಕವಾಗಿ ಪಿಂಕ್ ಆಗ್ತಾ ಬರುತ್ತೆ, ಗುಲಾಬಿ ಬಣ್ಣಕ್ಕೆ ತಿರುಗ್ತಾ ಬರುತ್ತೆ. ಆಮೇಲೆ ಅದು ಪರ್ಮನೆಂಟಾ ಸಾರ್ ಅಂತಂದರೆ ತಕ್ಕ ಮಟ್ಟಿಗೆ ಅದರ ಪ್ರಭಾವ ಉಳಿಯುತ್ತೆ. ಆದ್ರೂ ಕೂಡ ವಾರಕ್ಕೊಂದ್ಸರಿನೋ 15 ದಿವಸಕ್ಕೊಂದ್ಸರಿನೋ ಇದರ ಪ್ರಯೋಗವನ್ನು ಮಾಡ್ತಾ ಬಂದಿದ್ದೆ ಆದಲ್ಲಿ ನಿಮ್ಮ ಲಿಪ್ಸ್ ಪಿಂಕಾಗಿ ಉಳಿಯುತ್ತೆ, ಗುಲಾಬಿ ಬಣ್ಣಕ್ಕೆ ತಿರುಗುತ್ತೆ, ಯಾವುದೇ ರೀತಿ ದುಷ್ಪರಿಣಾಮ ಇಲ್ಲ. ಇದೆಲ್ಲ ಮಾಡ್ಕೊಳಕ್ಕೆ ನಮಗೆ ಜಾಗ ಇಲ್ಲ, ನಾವು ಬೆಂಗಳೂರಲ್ಲಿದ್ದೀವಿ ಅಥವಾ ಬಾಂಬೆನಲ್ಲಿದ್ದೀವಿ, ಮೆಟ್ರೋಪಾಲಿಟನ್ ಸಿಟಿನಲ್ಲಿದ್ದೀವಿ, ಅಪಾರ್ಟ್ಮೆಂಟಲ್ಲಿದ್ದೀವಿ, ನಾವು 13ನೇ ಫ್ಲೋರಲ್ಲಿದ್ದೀವಿ, ಅಲ್ಲಿ ದಾಳಿಂಬೆ ಗಿಡ ಎಲ್ಲದ ತರೋಣ ಅಂತ ಅನ್ನೋಂಥವ್ರು ಹತ್ತಿರದ ಆಯುರ್ವೇದ ವೈದ್ಯರನ್ನು ಸಂಪರ್ಕ ಮಾಡಿದರೆ ಅದರಿಂದನೇ ತಯಾರು ಮಾಡಿರುವಂತಹ ಹಲವಾರು ಕ್ರೀಮ್ಗಳು ಲಭ್ಯ. ಅವುಗಳನ್ನು ಬಳಕೆ ಮಾಡಿ ನಿಮ್ಮ ಲಿಪ್ಸನ್ನು ಪಿಂಕ್ ಕಲರಾಗಿ ಪ್ರಾಕೃತಿಕವಾಗಿ ಸೈಡ್ ಎಫೆಕ್ಟ್ ಇಲ್ದಂಗೆ ಅದನ್ನು ಬದಲಾವಣೆ ಮಾಡ್ಕೊಳಕ್ಕೆ ಸಾಧ್ಯ ಇದೆ. ವಿಷಯವನ್ನು ಎಲ್ರಿಗೂ ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.